ವಿಧಾನ ಪರಿಷತ್ನಲ್ಲೂ ಕೂಡ ಸಿಟಿ ರವಿ ಕಡೆಯಿಂದ ಆಕ್ರೋಶಗಳು ಜಾಸ್ತಿ ಆಯಿತು. ವಾಲ್ಮೀಕಿ ಹಗರಣದ ಲೂಟಿ ಅದು ಪೂರ್ವ ನಿಯೋಜಿತ ಕೃತ್ಯ ಅಂತೇಳಿ ಈ ಸ್ಟ್ಯಾಂಪ್ ಪೇಪರ್ ಫೆಬ್ರವರಿ ತಿಂಗಳಲ್ಲೇ ಅದು ಖರೀದಿ ಆಗತ್ತೆ. ವಿಧಾನ ಪರಿಷತ್ನಲ್ಲಿ ಸಿಟಿ ರವಿ ಗಂಭೀರ ಆರೋಪವನ್ನು ಮಾಡಿದ್ರು ಇವತ್ತು. ಸುಮ್ ಸುಮ್ಮನೆ ಯಾರೋ ಹೆಸರು ಹೇಳೋದಕ್ಕೆ ಆಗತ್ತಾ ಅಂತ ಪ್ರಶ್ನೆಯನ್ನು ಹಾಕಿದ್ದಾರೆ. ಸುಮ್ ಸುಮ್ಮನೆ ಅಂತೂ ಹೇಳೋಕ್ಕಾಗಲ್ಲ, ಇದೆಲ್ಲವೂ ಕೂಡ ಆಗಿದ್ದು ಪ್ರೀ ಪ್ಲಾನ್ ಅಂತೇಳಿ. ವಾಲ್ಮೀಕಿ ಹಗರಣ, ವಿಧಾನಸಭೆ, ವಿಧಾನ ಪರಿಷತ್ ಎರಡೂ ಕಡೆ ಅಂದರೆ ಒಂದು ಪ್ಲಾನ್ ಮಾಡಿಕೊಂಡು ಬಿಜೆಪಿ ನಾಯಕರಿಂದ ನಡೀತಾ ಇರುವಂಥ ಈ ಒಂದು ಆಕ್ಷೇಪಗಳು ಸರ್ಕಾರದ ವಿರುದ್ಧ ಮುಗಿ ಬೀಳೋದಕ್ಕೆ ಅಥವಾ ಸರ್ಕಾರವನ್ನು ಕಟ್ಟಿ ಹಾಕೋದಕ್ಕೆ, ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಎರಡೂ ಕಡೆಯಿಂದ ಮೇಲ್ಮನೆ ಕೆಳಮನೆ ನಿರಂತರವಾಗಿ ವಾಗ್ದಾಳಿಯನ್ನು ನಡೆಸ್ತಾ ಇರುವಂಥದ್ದು ಬಿಜೆಪಿಯ ನಾಯಕರು. ಸಿಟಿ ರವಿ ಒಂದು ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಈ ಸ್ಟ್ಯಾಂಪ್ ಪೇಪರ್ ಫೆಬ್ರವರಿ ತಿಂಗಳಲ್ಲಿ ಖರೀದಿ ಆಗಿದೆ ಅಂತೇಳಿ.
ಕಾಂಗ್ರೆಸ್ಸಿಗೆ ಹೋದ್ರು. ಇದು ಬೇರೆ ಪ್ರಶ್ನೆ. ಸಾಲ ಹಾಕಿದ್ದಿಲ್ಲ, ಪಕ್ಷದಲ್ಲಿ ಇಲ್ಲ ಅಂತ ಅವರು ಹೇಳ್ತಿಲ್ಲ, ನಾನು ಹೇಳ್ತಿಲ್ಲ.
ರವಿ ರವಿ ಅವರೇ, ಅಷ್ಟೇ ಅಲ್ಲ, ನಾನು ಜಿಲ್ಲಾಧ್ಯಕ್ಷ ಆದಾಗ ಅವರು SC ವಿಭಾಗದ ಜಿಲ್ಲಾ ಕಾರ್ಯದರ್ಶಿಯಾಗಿ ಆಗಿದ್ದರು, ಪದಾಧಿಕಾರಿನೂ ಇದ್ರಂತ.
ಅಲ್ರಿ ಸರ್, ಜಿಲ್ಲಾಧ್ಯಕ್ಷ ಇವರು ರಾಜ್ಯಾಧ್ಯಕ್ಷ ಇದ್ದದ್ದೇ, ನಾನು ಪ್ರಧಾನ ಕಾರ್ಯದರ್ಶಿನೂ ಇದ್ದೆ, ಉಪಾಧ್ಯಕ್ಷನೂ ಇದ್ದೆ, ಪ್ರಧಾನ ಕಾರ್ಯದರ್ಶಿನೂ ಇದ್ದೆ.
ನಾ ಇಂಡಾಗಿಲ್ಲ, ಕೂತ್ಕೊಳ್ಳಿ. ಉಪಾಧ್ಯಕ್ಷ. ಉಪಾಧ್ಯಕ್ಷ. ಈಗ ಪರಶುರಾಮ್ ಕೇಳ್ತಾರೆ, ಮುಂದೇನು ಮಾಡ್ತಾರೆ ಅಂತ ಏನು ಗ್ಯಾರಂಟಿ? ಪದ್ಮನಾಭ ಹೇಳ್ತಾರೆ, ಏನು ಗ್ಯಾರಂಟಿ ಅಂದರೆ ಕಾಯೋದೇ ಗ್ಯಾರಂಟಿ, ಏನು ಮಾಡೋಕ್ಕಾಗತ್ತೆ? ಪರಶುರಾಮ್, ನಿಮ್ಮ ಜೊತೆ ಯಾರು ಕಾಂಟ್ಯಾಕ್ಟ್ನಲ್ಲಿ ಇದ್ದಾರೆ ಸರ್? ಪದ್ಮನಾಭ ಹೇಳ್ತಾರೆ, ಅದೇ ನಾಗರಾಜ್ ಮತ್ತು ಅವನ ಭಾವಮೈದ. ಪರಶುರಾಮ್ ಹೇಳ್ತಾರೆ, ನಾನು ಅವತ್ತೇ ಹೇಳಿದ್ದೆ ಬೇಡ ಸರ್ ಬೇಡ ಅಂತ. ಈ ಸೂ ಅಂತ ಹೇಳ್ತಾರೆ ಭಾಷೆಯಲ್ಲಿ, ಇನ್ನು ಸೂ ಅಂದ್ರೆ ಗೊತ್ತಾಗುತ್ತಲ್ಲ, ಅದು ಹೇಳ್ತಾರೆ. ಆಮೇಲೆ ಪದ್ಮನಾಭ ಹೇಳ್ತಾರೆ, ಅದನ್ನು ನಾವು ಹೇಳಬಾರ್ದು, ಮಿನಿಸ್ಟರ್ ಆಫೀಸಿಂದ ಏನು ಹೇಳಿದ್ರು ಅದನ್ನು ನಾವು ಹೇಳಬೇಕು. ನಾಗರಾಜ್ ಕಡೆಯಿಂದ ಒತ್ತಡ ಬಂತು, ನಾವು ಆಯಿತು ಅಂತ ಇದ್ದ ಅಕೌಂಟ್ ಟ್ರಾನ್ಸ್ಫರ್ ಮಾಡಿಕೊಟ್ವಿ, ಅದನ್ನೇ ನಾವು ಹೇಳಬೇಕು. ನಾವೇ ಕಂಪ್ಲೇಂಟ್ ಮಾಡಿದ್ವಿ, ಎಲ್ಲ ಫೇಕ್ ಸಿಗ್ನೇಚರ್ ಮಾಡಿರೋದು ನಿಜಾನ, ಫೇಕ್ ವ್ಯಕ್ತಿಗಳಿಗೆ ಚೆಕ್ ಕೊಟ್ಟಿದ್ದಾರೆ, ನಾವು ಕಂಪ್ಲೇಂಟ್ ಕೊಟ್ಟಿದ್ದೆ ಅಲ್ವಾ, ದುಡ್ಡು ಬಂದ ಮೇಲೆ ಏನು ಆ್ಯಕ್ಷನ್ ತಗೋಬೇಕು ನೋಡೋಣ ಅಂತ ಹೇಳ್ತಾರೆ. ಪರಶುರಾಮ್ ಮತ್ತೆ ಹೇಳ್ತಾರೆ, ಬ್ಯಾಂಕ್ನವ್ರಿಗೆ ಕೇಸ್ ಮಾಡ್ತಿಲ್ವಾ, ನಮ್ಮ ದುಡ್ಡು ನಮಗೆ ಕೊಡ್ತಾರಾ, ಮುಂದೇನು ಮಾಡೋದು? ಪದ್ಮನಾಭ ಹೇಳ್ತಾರೆ, CBI ಬರುತ್ತೆ, 2 ವರ್ಷ ಜೈಲಲ್ಲಿ ಇರಬೇಕಾಗತ್ತೆ, ಜಾಮೀನು ಮಾಡಿಸ್ಕೋಬೇಕು ಅಷ್ಟೇ ಅಂತ. ಅಂದರೆ ಇಮ್ಯುನಿಟಿ ಪವರ್, ಭ್ರಷ್ಟಾಚಾರ ಮಾಡಿಯೂ ದಕ್ಕಿಸಿಕೊಳ್ಳುವಂಥ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.